ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತು ವಾರದಲ್ಲಿ 7 ದಿನಗಳು ಅಂತ. ಆದರೆ ವಾರದಲ್ಲಿ 7 ದಿನಗಳಿರಬೇಕೆಂದು ಹೇಗೆ ನಿರ್ಧರಿಸಲಾಯಿತು ಗೊತ್ತಾ? ಭಾರತದಲ್ಲಿ ವಾರದ 7 ದಿನಗಳಲ್ಲಿ ಉಲ್ಲೇಖವು ಅಲೆಕ್ಸಾಂಡರ್ನ ನಂತರ ಬರುತ್ತದೆ. ಅಲೆಕ್ಸಾಂಡರ್ನ ಆಕ್ರಮಣದ ನಂತರ ಗ್ರೀಕ್ ಸಂಸ್ಕೃತಿಯೇ ಬಹಳ ವೇಗವಾಗಿ ಹರಡಿತು. ಅಂತೆಯೇ ಭಾರತದಲ್ಲಿ 7 ದಿನಗಳು ಒಂದು ಪ್ರಾರಂಭವಾಯಿತು. ರೋಮ್ನಲ್ಲಿ ವಾರವನ್ನು ಶನಿ, ಚಂದ್ರ, ಮಂಗಳ, ಬುಧ, ಗುರು ಮತ್ತು ಶುಕ್ರ ಎಂದು ಹೆಸರಿಸಲಾಯಿತು. ಇದು ನಂತರ ಇಂಗ್ಲಿಷ್ನಲ್ಲಿ ಮಂಡೇ, ಸಂಡೇ, ಫ್ರೈಡೇ ಆದರೆ ಕನ್ನಡದಲ್ಲಿ ಗುರುವಾರ, ಬುಧವಾರ ಎಂದಾಗಿದೆ. ಫ್ರೆಂಡ್ಸ್, ಕೆಲ ವರ್ಷಗಳ ಹಿಂದೆ ಸಣ್ಣ ಪಿನ್ನ ಚಾರ್ಜರ್ ಇರ್ತಿದ್ವು. ನಂತರ ಕಪ್ಪು ಕಲರ್ ಚಾರ್ಜರ್ ಬಂದವು. ನಂತರ USB ಪಿನ್ನಿಂದ ಚಾರ್ಜ್ ಆಗೋದು, ವೈರ್ಲೆಸ್ನಿಂದ ಚಾರ್ಜ್ ಮಾಡುವ ಟೆಕ್ನಾಲಜಿ ಬಂದಿದೆ. ಆದರೆ ಜಪಾನಿನ ಒಸಾಕಾ ಮೆಟ್ರೋಪಾಲಿಟನ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಒಂದು ಹೊಸ ಟೆಕ್ನಾಲಜಿಯನ್ನು ಕಂಡುಹಿಡಿದಿದ್ದಾರೆ. ಇದರ ಮೂಲಕ ನಾವು ಫೋನ್ನ ಕೈಯಲ್ಲಿ ಹಿಡಿದುಕೊಂಡು ನಡೆದರೆ ಸಾಕು, ಚಾರ್ಜ್ ಆಗುತ್ತೆ. ನಾವು ಕೈಯಲ್ಲಿ ಹಾಕುವ ಸ್ಮಾರ್ಟ್ ವಾಚ್, ಇಯರ್ಫೋನ್ ಇನ್ನು ಮುಂತಾದವುಗಳಲ್ಲಿ ನಡೆದರೆ ಸಾಕು ಚಾರ್ಜ್ ಆಗುವ ಟೆಕ್ನಾಲಜಿಯನ್ನು ಕಂಡುಹಿಡಿದಿದ್ದರು. ನಾವು ನಡೆದಾಗ ಜನ್ರೇಟ್ ಆಗುವ ಇಂಬೇಸಿವ್ ಹಾರ್ಮೋನ್ನಿಂದ ಇದು ಪವರನ್ನು ಜನ್ರೇಟ್ ಮಾಡುತ್ತೆ. ಈ ಟೆಕ್ನಾಲಜಿ ಆಗಲೇ ಅಂತಿಮವಾಗಿ ಬಂದಿದೆ. ಇದಕ್ಕೆ ಅನುಮತಿ ಸಿಕ್ಕ ಕೂಡಲೇ ಇದನ್ನು ಮಾರ್ಕೆಟ್ನಲ್ಲಿ ಬಿಡುಗಡೆ ಮಾಡಲು ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ. ಫ್ರೆಂಡ್ಸ್, ನೀವು ಸ್ವೀಟ್ ತಿನ್ನುವಾಗ ಸ್ವೀಟ್ಸ್ ಮೇಲೆ ಈ ರೀತಿಯ ಸಿಲ್ವರ್ ಕಲರ್ನ ಕೋಟಿಂಗ್ನ ನೋಡಿರ್ತೀರಿ. ಆದರೆ ಯಾಕೆ ಇರುತ್ತೆ ಅಂತ ನಿಮಗೆ ಗೊತ್ತಾ? ಇಷ್ಟಕ್ಕೂ ಈ ಪದಾರ್ಥ ಏನು, ಇದನ್ನು ತಿಂದರೆ ಏನೂ ಆಗೋದಿಲ್ವಾ ಅಂತ ನೋಡೋಣ ಬನ್ನಿ. ಈ ಸಿಲ್ವರ್ ಕೋಟಿಂಗ್ನ ಒರಕ್ ಎಂದು ಕರೆಯುತ್ತಾರೆ. ಒರಕೆಂದರೆ ಯಾವುದಾದರೂ ಒಂದು ವಸ್ತುವನ್ನು ಮುಚ್ಚುವ ಬಟ್ಟೆಯಂತೆ ಇದು ಕೆಲಸ ಮಾಡುತ್ತದೆ. ಇದನ್ನು ಪ್ಯೂರ್ ಸಿಲ್ವರ್ ಮೆಟಲ್ನಿಂದ ತಯಾರಿಸುತ್ತಾರೆ. ಇದನ್ನು ಸ್ವೀಟ್ಸ್ ಮೇಲೆ ಡೆಕೋರೇಟ್ ಮಾಡಲು ಬಳಸುತ್ತಾರೆ. ಸಿಲ್ವರ್ ಒಂದು ರೀತಿ ಆಂಟಿ ಮೈಕ್ರೋಬಯಲ್ ಏಜೆಂಟ್. ಇದು ಸೂಕ್ಷ್ಮ ಜೀವಿಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತೆ. ಸ್ವಲ್ಪ ಪ್ರಮಾಣದ ಸಿಲ್ವರನ್ನು ತೆಗೆದುಕೊಂಡು ಸರಿಸುಮಾರು 0.2ರಿಂದ 0.8 ಮೈಕ್ರೋಮೀಟರ್ ರೇಂಜಲ್ಲಿ ತುಂಬ ತೆಳುವಾದ ಶೀಟ್ಗಳನ್ನು ತಯಾರಿಸುತ್ತಾರೆ. ಇವುಗಳನ್ನು ಮುಟ್ಟಿದರೆ ಸಾಕು, ಮುರಿದು ಹೋಗುವಷ್ಟು ತೆಳುವಾಗಿ ಇರುತ್ತವೆ. ಆದರೆ ಈ ಸಿಲ್ವರ್ ಎಳವಲು ಆಗಿದೆ.
ಆದರೆ ಇದನ್ನು ತಿನ್ನಬಹುದು. ಇದನ್ನು ತಿನ್ನುವುದರಿಂದ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಆದರೆ ಜೈನ ಮತದಲ್ಲಿ ಈ ವರಗ್ ತಿನ್ನುವುದನ್ನು ನಿಷೇಧಿಸಿದ್ದಾರೆ. ಯಾಕೆಂದರೆ ಇದನ್ನು ಕೆಲವರು ನಿಜವಾದ ಸಿಲ್ವರ್ ಮೆಟಲ್ನಿಂದ ತಯಾರಿಸುತ್ತಿಲ್ಲ. ಸಿಲ್ವರ್ ದುಬಾರಿಯಾಗಿರುವುದರಿಂದ ಇದನ್ನು ಅಲ್ಯೂಮಿನಿಯಂ ಅಥವಾ ಚೀಪ್ ಕ್ವಾಲಿಟಿ ಸಿಲ್ವರ್ನಿಂದ ತಯಾರಿಸುತ್ತಾರೆ. ಹಾಗೆ ಇದರಲ್ಲಿ ಲೆಡ್ ಕಾಪರ್ನಂತಹ ವಿಷಪೂರಿತ ಮೆಟಲ್ನ ಬಳಸುತ್ತಿದ್ದಾರೆ. ಫ್ರೆಂಡ್ಸ್, ನೀವು ಹಾವುಗಳನ್ನು ನೋಡೇ ಇರ್ತೀರ. ಹಾವುಗಳು ತನ್ನ ಆಹಾರವನ್ನು ಒಂದೇ ಸಲ ನುಂಗಿಬಿಡುತ್ತದೆ. ಅಂದರೆ ಅವುಗಳು ತಿನ್ನುವ ಪ್ರಾಣಿಯ ಕೂದಲು, ಮೂಳೆಗಳು ಎಲ್ಲವನ್ನು ನುಂಗಿಬಿಡುತ್ತವೆ. ಅಂದರೆ ಅನೇಕ ಇತರ ಜೀವಿಗಳಿಗೆ ಮೂಳೆಗಳು, ಕೂದಲನ್ನು ತಿಂದರೆ ಅದು ಅವುಗಳಿಗೆ ಜೀರ್ಣ ಆಗೋದಿಲ್ಲ. ಆದರೆ ಹಾವುಗಳು ಹೇಗೆ ಅದನ್ನು ಜೀರ್ಣಿಸಿಕೊಳ್ಳುತ್ತವೆ ನೋಡೋಣ ಬನ್ನಿ. ಪ್ರತಿಯೊಂದು ಹಾವು ತನ್ನಲ್ಲಿ ಬಿಡುಗಡೆ ಆಗುವ ಸ್ಟ್ರಾಂಗ್ ಆಸಿಡ್ ಏಜೆಂಟ್ ಮೂಲಕ ಆಹಾರವನ್ನು ಜೀರ್ಣಿಸುತ್ತವೆ. ಹಾವುಗಳು ತಿನ್ನುವ ಆಹಾರ ಒಂದೊಂದು ದಿನದವರೆಗೂ ಅವುಗಳ ಹೊಟ್ಟೆಯಲ್ಲೇ ಇರುತ್ತವೆ. ಇದರಿಂದ ನಿಧಾನವಾಗಿ ಆಸಿಡ್ಸ್ ಮೂಲಕ ಕರಗಿ ಜೀರ್ಣವಾಗುತ್ತದೆ. ಹಾವುಗಳು ಆಹಾರವನ್ನು ತಿನ್ನುವುದಕ್ಕೂ ಮುಂಚೆ ಅವುಗಳಲ್ಲಿನ ಆಸಿಡ್ ಪ್ರಮಾಣ pH 7.5 ಇರುತ್ತೆ. ಆದರೆ ಆಹಾರವನ್ನು ತಿಂದ ಅದರ pH value 1.5ಕ್ಕೆ ಬರುತ್ತೆ. ಅವುಗಳು ಆಹಾರವನ್ನು ತಿಂದ ಮೇಲೆ ಅವುಗಳಲ್ಲಿ ಆ್ಯಸಿಡ್ ಸ್ಟ್ರಾಂಗ್ ಆಗಿರುತ್ತೆ. ಆದರೆ ಇವುಗಳಿಂದ ಕೂದಲನ್ನು ಜೀರ್ಣಿಸಿಕೊಳ್ಳಲು ಆಗೋದಿಲ್ಲ. ಏಕೆಂದರೆ ಕೂದಲು ಕೆಲಿಟಿನ್ ಎಂಬ ಪದಾರ್ಥದ ಮೂಲಕ ತಯಾರಾಗುತ್ತೆ. ಈ ಕೆಲಿಟಿನ್ ಒಂದು ಜೀರ್ಣವಾಗದ ಪದಾರ್ಥ. ಇದಕ್ಕಾಗಿ ಇವು ಪೆಲಿಟ್ಸ್ ಎಂದು ಕರೆಯಲಾಗುವ ಸ್ನೇಕ್ ವೇಸ್ಟ್ ಆಗಿ ಹೊರಬರುತ್ತೆ.